ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕಳೆದ ಪಾಡ್ಕಾಸ್ಟ್ನಲ್ಲಿ ಬಸವ ಸಂದರ್ಭದ ಐತಿಹಾಸಿಕ ಸಮಯವನ್ನು ನಾವು ತಿಳಿದುಕೊಂಡಿದ್ವಿ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಧಾರ್ಮಿಕ ಆಂದೋಲನದ ಕಾಲವನ್ನು ತಿಳಿದುಕೊಳ್ಳೋಣ. ಮಾನವನಲ್ಲಿರುವ ಪಶ್ವಾಂಶಗಳನ್ನು ನೀತಿ ನಿಯಮಗಳಿಂದ, ಶಮದಮಾದಿಗಳಿಂದ ನಿಯಂತ್ರಿಸಿ ದೇವಾಂಶಗಳನ್ನು ಆತ್ಮಾನುಸಂಧಾನದಿಂದ ವಿಕಸಿತಗೊಳಿಸಿಕೊಳ್ಳುವುದೇ ಧರ್ಮ. ಆದರೆ ಸಾಮಾನ್ಯವಾಗಿ ಧರ್ಮವೆಂಬ ಶಬ್ದವನ್ನ ಉಚ್ಚರಿಸಿದ್ದಾಕ್ಷಣ ನಮ್ಮ ಕಣ್ಣೆದುರು ಕಾಣುವವರು ದಕ್ಷಿಣೆ ಕೇಳುವ ಗುರುಗಳು, ಪೂಜಾರಿಗಳು, ಪುರೋಹಿತರು, ಮಠ ಮಂದಿರ, ಯಜ್ಞಶಾಲೆ, ಹೋಮಕುಂಡಾದಿಗಳು. ಜೀವದೇವರ ನಡುವಿನ ಸಂಬಂಧ ಸುಲಿಗೆಯ ಸೂತ್ರವಾಗಿ ಹೋಗಿದೆ. ಧರ್ಮದ ಹೆಸರಿನಲ್ಲಿ ನಡೆದ ಶೋಷಣೆಯಿಂದ ಬಡವರ ಕೈಯಲ್ಲಿ ಉಳಿಯುವಂತಹ ಬಿಡಿ ಕಾಸುಗಳು ಈ ಮಠ ಮಂದಿರಗಳಲ್ಲಿ ರಿಣಿಗೂಣು ತಿನ್ನುತ್ತಾ ಜಿಗಣಿಗಳಂತೆ ಜೀವಿಸುತ್ತಿರುವ ಗುರು, ಪೂಜಾರಿ, ಪುರೋಹಿತರ ಲೀಲಾಜಾಲವಾಗಿ ಲೂಟಿಯಾಗುತ್ತಿದೆ. ಯಾವ ಧರ್ಮದಲ್ಲಿಯೂ ಈ ಬಗೆಯ ಭಕ್ತರ ಶಾಸ್ತ್ರೀಯವಾದ ಸುಲಿಗೆ ನಡೆಯುವುದು ಅಷ್ಟಾಗಿ ಕಂಡುಬರುವುದಿಲ್ಲ. ಆದರೆ ಹಿಂದೂ ಧರ್ಮದಲ್ಲಿಯೇ ಹೆಜ್ಜೆ ಹೆಜ್ಜೆಗೆ ಲೂಟಿ, ದಕ್ಷಿಣೆಯೆಂದು ಗುರು, ಪೂಜಾರಿ, ಪುರೋಹಿತರು, ದಾನವೆಂದು ಭಿಕ್ಷುಕರು, ಜಾತ್ರೆ, ಜಯಂತಿ, ಅಷ್ಟಮಿ, ನವಮಿಗಳೆಂದು ಸಾವಿರಾರು ಸೇರಿ ನೂರಾರು ಖರ್ಚು ಮಾಡಿ ಉಳಿದುದನ್ನ ಕಬಳಿಸುವ ಉತ್ಸವೋದ್ಯೋಗಿಗಳು, ಲಕ್ಷ ದೀಪೋತ್ಸವ, ಲಕ್ಷ ಬಿಲ್ವಾರ್ಚನೆ, ಅಡ್ಡ ಪಲ್ಲಕ್ಕಿ ಉತ್ಸವ, ಕುಂಭಾಭಿಷೇಕ, ರುದ್ರಾಭಿಷೇಕ, ಮಹಾಮಸ್ತಕಾಭಿಷೇಕ, ತೊಟ್ಟಿಲು ಸೇವೆಯ ಹೆಸರಿನಲ್ಲಿ ಬೆಳಗಾಗುವುದರಲ್ಲಿ ಕೋಟ್ಯಾಧಿಪತಿಗಳಾಗುವ ಹಗಲು ದರೋಡೆಕೋರರಾಗುವಂತಹ ಧಾರ್ಮಿಕ ಮುಖಂಡರು ಒಬ್ಬರೇ ಇಬ್ಬರೇ. ದುಡಿಯುವ ಒಬ್ಬೊಬ್ಬನಿಗೆ ದುಡಿಯದ ಒಬ್ಬೊಬ್ಬನು ಗಂಟು ಬಿದ್ದಿರುವ ನೀನು ಎನ್ನುವಷ್ಟರ ಮಟ್ಟಿಗೆ ಸರ್ವವ್ಯಾಪಿಯಾಗಿ ನಡೆದಿದೆ ಸುಲಿಗೆ, ಚರ್ಮ ಸುಲಿಯುವವರಿಗೆ ಸುಲಿಗೆ. ಬಸವಣ್ಣನವರ ಕಣ್ಣು ನಮ್ಮ ಕಾಲದಲ್ಲಿ ನಡೆದಿದ್ದ ಎಲ್ಲ ಬಗೆಯ ರಕ್ತ ಶೋಷಣೆಗಳನ್ನ ಕಂಡಂತೆ ಆ ಸುಲಿಗೆಯನ್ನ ಕಂಡಿತು. ಕಣ್ಣು ಕಂಡುದೇ ತಡ, ಕೈ ಮುಂದಾಯಿತು. ಇದಕ್ಕೂ ತಡೆ ಹಾಕಲು ಮೊದಲು ದೇವನೊಬ್ಬ ನಾಮ ಹಲವು ಎಂದು ಸಾರಿ ಬಹುದೇವತಾ ಪೂಜೆಯ ಬುಡಕ್ಕೆ ಕೊಡಲಿ ಪೆಟ್ಟು ಕೊಟ್ಟರು. ಮುಂದೆ ಕಿರುಕುಳ ದೇವಿ ದೇವತೆಗಳ ಹೆಸರಿನಲ್ಲಿ ನಡೆದಿದ್ದಂತಹ ಜೀವ ಹಿಂಡುವ ಕೆಲಸ, ಅದನ್ನು ಹೋಗಲಾಡಿಸಲು ಬಸವಣ್ಣ ಮಾಡಿದ ಬೃಹತ್ ಪ್ರಯತ್ನಗಳ ವಿವರಣೆಗೆ ಒಂದು ವಚನವನ್ನ ಉದಾಹರಿಸಲಾಗಿದೆ. ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ ಕೆರೆ ಬಾವಿ ಹೂಗಿಡ. ಹಾಳು ಮೊರಡಿಗಳಲ್ಲಿ, ಊರ ಹಾದಿಗಳಲ್ಲಿ ಕೆರೆ ಬಾವಿ ಹೂಗಿಡ, ಮರಗಳಲ್ಲಿ, ಗ್ರಾಮ ಮಧ್ಯಗಳಲ್ಲಿ, ಚೌಪತ ಪಟ್ಟಣ ಪ್ರದೇಶಗಳಲ್ಲಿ, ಹಿರಿಯಾಲದ ಮರದಲ್ಲಿ ಮನೆಯ ಮಾಡಿ ಕರೆವೆಮ್ಮೆಯ ಹಸುಗೂಸು, ಬಸುರಿ ಬಾಣತಿ, ಕುಮಾರಿ ಕೊಡೆಗೂಸೆಂಬವರ ಹಿಡಿದು ತಿಂಬ, ತಿರಿದುಂಬ ಮಾರಯ್ಯ ಬೀರಯ್ಯ, ಕೇಚರ ಗಾವಿಲ ಅಂತರ ಬೆಂತರ ಕಾಳಯ್ಯ, ಮಾಳಯ್ಯ ಧೂಳಯ್ಯ ಕೇತಯ್ಯಗಳೆಂಬ 100 ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವರಿಗೆ ಶರಣೆಂಬುದೊಂದು ಸಾಲದೆ.
ಶರಣೆಂದರೆ ಸಾಕು ಒಲಿವನಿವ. ಹಿಂದಿನವರು ಹೇಳಿದಂತೆ ಬಲಿ ಬೇಡುವವನಲ್ಲ, ಹಠಮಾರಿಯಲ್ಲ, ಕಾಡಿಸಿ ಪೀಡಿಸಿ ಸಂತಸ ಪಡುವವನಲ್ಲ, ಹಿಂದಿನ ಜನ್ಮದ ಪಾಪಕ್ಕೆ ಇಂದಿನ ಜನ್ಮದಲ್ಲಿ ಶಿಕ್ಷೆ ಕೊಡುವವನಲ್ಲ. ಗುಡಿಯಲ್ಲಿ ಕುಳಿತು ಒಡವೆ ಎಡೆ ದೇವದಾಸಿಯವರ ನೃತ್ಯ, ನಗಾರಿ ಬೇರಿಗಳು, ಲಕ್ಷ ದೀಪೋತ್ಸವ, ಕುಂಭಾಭಿಷೇಕ, ರುದ್ರಾಭಿಷೇಕ, ಲಕ್ಷ ಬಿಲ್ವಾರ್ಚನೆ, ದೇಹದಂಡನೆಯ ಎಲ್ಲ ವ್ರತಗಳು ಅವನಿಗೆ ಬೇಕಿಲ್ಲ. ನಂಬಿ ಕರೆದಡೆ ಓ ಎಂಬ ಶಿವನಿವನು. ತನ್ನರಸಿ ಬಪ್ಪವರ ತಾನರಸಿ ಬಪ್ಪ. ಗುಡಿಗೆ ಹೋಗಿ ಕಲ್ಲೆದೆಯ ಪೂಜಾರಿಗಳೆಲ್ಲ ಕಡೆಯದಿರಿ. ದೇಹ ದೇವಾಲಯದಿ ಚುಳುಕಾಗಿ ನೆಲೆಸಿರುವಂತಹ ಅರಿವಿನ ಕುರುಹು, ಆಚಾರದ ಪ್ರತೀಕ, ಅನುಭಾವದ ನಿಲುವಾದ ಇಷ್ಟಲಿಂಗವನ್ನ ಪೂಜಿಸಿರಿ. ಗುಡಿ ಗುಂಡಾರಗಳು ಬಂಡವಾಳ ಉಳ್ಳವರ ವಿಲಾಸ ಸ್ಥಾನಗಳು. ಕಾಸಿದ್ದವರಿಗಲ್ಲಿ ಪ್ರವೇಶ, ಅಲ್ಲಿ ದೇವರಿಲ್ಲ. ಅವರು ಮಾಡುವ ಪೂಜೆ ದೇವರ ಆಟ. ನೀವು ಶಿವಾಲಯವಾಗಿ ತೋರಿಸಿರಿ, ಅದು ಸ್ಥಾವರ ಶಿವಾಲಯ. ನಿಮ್ಮ ಜಂಗಮ ದೇವಾಲಯ ಅವಿನಾಶಿ. ನೀನು ಪಾಪ ಮಾಡಿರುವೆಯೆಂದು, ಪಾತಕಿಯೆಂದು ಸಾರಿ ಪ್ರಾಯಶ್ಚಿತ್ತದಿಂದ ಶುದ್ಧಗೊಳಿಸುತ್ತೇವೆಂದು ಕರೆಯುತ್ತಿರುವವರನ್ನ ಏನನ್ನಬಹುದು? ಅವರ ಮಾತಿಗೆ ಕಿವಿಗೊಡಬೇಡ. ಎಚ್ಚರಿಕೆ, ಇವರು ಧರ್ಮದ ದರೋಡೆಕಾರರು. ಎಲವೋ ಎಲವೋ ಪಾಪಕರ್ಮವ ಮಾಡಿದವನೇ, ಎಲವೋ ಎಲವೋ ಪಾಪಕರ್ಮವ ಮಾಡಿದವನೇ, ಎಲವೋ ಎಲವೋ ಬ್ರಹ್ಮ ಹತ್ಯವ ಮಾಡಿದವನೇ, ಒಮ್ಮೆ ಶರಣೆನ್ನಲವೋ. ಒಮ್ಮೆ ಶರಣೆಂದರೆ ಪಾಪಕರ್ಮ ಓಡುವವು, ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊನ್ನ ಪರ್ವತಗಳೈದುವು. ಓರ್ವಂಗೆ ಶರಣೆಂಬು ನಮ್ಮ ಕೂಡಲ ಸಂಗಮ ದೇವರಿಗೆ. ಬಸವಣ್ಣನವರ ಧರ್ಮ ಉಳ್ಳವರ ಧರ್ಮವಲ್ಲ, ಇಲ್ಲದವರ ಧರ್ಮ. ಸ್ಥಾವರ ದೇವಾಲಯಗಳ ಧರ್ಮವಲ್ಲ, ಜಂಗಮ ದೇವಾಲಯಗಳ ಧರ್ಮ. ನಿರ್ಜೀವಕ್ಕೆ ಜೀವ ಬಲಿಯಾಗುವ ಧರ್ಮವಲ್ಲ, ಜೀವಿ ಕರೆದರೆ ದೇವಾವೂ ಎಂದು ಓಡಿ ಬರುವ ಧರ್ಮ. ಪ್ರಾಯಶ್ಚಿತ್ತದ ದುಬಾರಿ ಧರ್ಮವಲ್ಲ, ಪಶ್ಚಾತ್ತಾಪದ ಸರಳ ಧರ್ಮ. ಸತ್ಯ ಮೇಲೆ ಸ್ವರ್ಗ ನರಕಗಳನ್ನು ತೋರಿಸುವ ಧರ್ಮವಲ್ಲ, ಆಚಾರವೇ ಸ್ವರ್ಗ ಅನಾಚಾರವೇ ನರಕವೆಂದು ಸಾರಿ ಇದೇ ಲೋಕದಲ್ಲಿ ಸ್ವರ್ಗವನ್ನ ತೋರಿಸಬಲ್ಲ ಧರ್ಮ. ಮರ್ತ್ಯಲೋಕ ದೇವಲೋಕವೆಂಬ ಸೀಮೆಗಳ ರಚಿಸುವ ಧರ್ಮವಲ್ಲ, ಸತ್ಯ ನುಡಿವನೇ ದೇವಲೋಕ, ಮಿಥ್ಯ ನುಡಿಯುವುದೇ ಮರ್ತ್ಯಲೋಕವೆಂದು ಘೋಷಿಸಿ ದೇವಲೋಕವನ್ನ ಮರ್ತ್ಯಲೋಕದಲ್ಲಿಯೇ ಮೂಡಿಸಬಲ್ಲ ಧರ್ಮ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ ಎಂದು ಉಗ್ಗಡಿಸಿ ಈ ಜಗತ್ತಿನಲ್ಲಿಯ ಜೀವನಕ್ಕೆ ಮಹಾಮೌಲ್ಯವನ್ನಿತ್ತ ಧರ್ಮ. ಜಂಗಮ ಕೆರೆದರೆ ಸ್ಥಾವರ ನೆನೆಯಿತ್ತು, ಜಂಗಮ ಆಪ್ಯಾನವಾದರೆ ಲಿಂಗ ಸಂತುಷ್ಟಿ ಎಂದು ಘೋಷಿಸಿ ಕಲ್ಲು ದೇವರಿಗಿಂತ ಜೀವಂತ ದೇಹಿಗಳಿಗೆ ಪ್ರಾಧಾನ್ಯವಿತ್ತ ಉದಾತ್ತ ಧರ್ಮ.
ಅನುಭವ ಪ್ರಧಾನ ಜನ ತಾಂತ್ರಿಕ ಧರ್ಮ. ಸ್ವಾವಲಂಬನೆಯನ್ನ ಬೀಜ ಮಂತ್ರವನ್ನಾಗಿ ಮಾಡಿದ ವ್ಯವಹಾರಿಕ ಧರ್ಮ. ಕಾಯಕವೇ ಕೈಲಾಸ, ಜೀವನೇ ಶಿವನೆಂದು ನಂಬಿ ನಡೆಯ ಹಚ್ಚಿದ ಧರ್ಮ. ದೇವನು ಉದಕದೊಳಗೆ ಬಚ್ಚಿಟ್ಟ ಬಯಕೆಯ ಕಿಚ್ಚಿನಂತೆ, ಸಸಿಯೊಳಗಣ ರಸದ ರುಚಿಯಂತೆ, ನನೆಯೊಳಗಣ ಪರಿಮಳದಂತೆ, ಕನ್ನೆಯ ಸ್ನೇಹದಂತೆ ಸರ್ವವ್ಯಾಪಿಯಾಗಿದ್ದು ಕರಿಯು ಕನ್ನಡಿಯೊಳಗಡಗಿದಂತೆ ಭಕ್ತನೊಳಗೆ ಅಡಗಿರುತ್ತಾನೆ. ಆರಂಭದಲ್ಲಿ ದೇವ ಜೀವ ಬೇರೆ ಬೇರೆಯಾಗಿ ತೋರಿದರೂ ಅಂತ್ಯದಲ್ಲಿ ಇಬ್ಬರ ನಡುವಣ ಅಂತರಂಗ ಅಂತ್ಯವಾಗುತ್ತದೆ. ಷಟ್ ಸ್ಥಳವಿದಕ್ಕೆ ದಾರಿ. ಇದೊಂದು ಸಾಧನ ಸೋಪಾನ ಸರ್ವ ಸಿದ್ಧಾಂತ ಸಮನ್ವಯ ಕ್ರಯ. ಸರ್ವಜೀವಿಗಳಿಗೂ ಅವರವರ ಸಿದ್ಧತೆಗನುಗುಣವಾಗಿ ಯಾವುದೇ ಸ್ಥಳದಲ್ಲಿ ನಿಂತು ಉಳಿದೈದು ಸ್ಥಳಗಳನ್ನು ಸಾಧಿಸುವ ಸಮುಪಾಯ ಇದು. ಅದನ್ನು ಸಾಧಿಸುವಂತಹ ಸಮುಪಾಯ. ಭಕ್ತನು ಶಾಂತನಾಗಿರಬೇಕು, ತನ್ನ ಕುರಿತು ಬಂದ ಟಾವಿನಲ್ಲಿ ಸತ್ಯನಾಗಿರಬೇಕು, ಭೂತಹಿತ ವಚನವ ನುಡಿಯಬೇಕು, ಲಿಂಗ ಜಂಗಮದಲ್ಲಿ ಕುಂದು ನಿಂದನೆಗಳಿಲ್ಲದಿರಬೇಕು, ಸಕಲ ಪ್ರಾಣಿಗಳನ್ನ ತನ್ನಂತೆ ಭಾವಿಸಬೇಕು, ತನು ಮನ ಧನಗಳನ್ನ ಗುರು ಲಿಂಗ ಜಂಗಮಕ್ಕೆ ಸಮರ್ಪಿಸಬೇಕು, ಅಪಾತ್ರ ದಾನಗೈಯದಿರಬೇಕು, ಸಕಲ ಇಂದ್ರಿಯಗಳು ಕೂಡ ತನ್ನ ವಶಗತವಾಗಿರಬೇಕು. ಇದೇ ಮೂಲದಲ್ಲಿ ದೇಹ ಶೌಚ ನೋಡ, ಲಿಂಗವ ಪೂಜಿಸಿ ಪ್ರಸಾದವ ಪಡೆವಡೆ, ಎನಗಿದೆ ಸಾಧನವು ನೋಡ ಕೂಡಲ ಸಂಗಮ ದೇವ. ಮರ ಗಿಡ ಬಳ್ಳಿ ಧಾನ್ಯಗಳ ಬೆಳೆಸಲ್ಲವ ತರಿತರಿದು ಪ್ರಾಣವ ಕೊಂದುಂಡು ಶರೀರವ ಹೊರೆವ ದೋಷಕ್ಕೆ ಇನ್ಯಾವುದು ವಿಧಿಯಯ್ಯ. ಒಂದಿಂದ್ರಿಯ ಮೊದಲಾಗಿ ಐದಿಂದ್ರಿಯ ಕಡೆಯಾದ ಜೀವಜಾಲ ಮೆಲ್ಲದೆ ಚರಾಚರವೆಲ್ಲವ. ಅದು ಕಾರಣ ಕೂಡಲ ಸಂಗನ ಶರಣರು ಲಿಂಗಕ್ಕರ್ಪಿಸಿ ಪ್ರಸಾದವ ಕೊಂಡು ನಿರ್ದೋಷಿಗಳಾಗಿ ಬದುಕಿದರು. ಒಂದಿಂದ್ರಿಯವಿರಲಿ ಐದು ಇಂದ್ರಿಯವಿರಲಿ, ಎಲ್ಲ ಜೀವಜಾತಿಗಳು ಚರಾಚರಗಳನ್ನೇ ತಿಂದು ಆಹಾರ ಸಂಪಾದನೆಯಲ್ಲಿ ಜೀವಗಳ ಕೊಂದು ಬದುಕಬೇಕು. ಎಂಥ ಕಠೋರ ಅಹಿಂಸೆಯನ್ನ ಆಚರಿಸಿದರೂ ಜೀವವದೇ ತಪ್ಪದು. ಚರಜೀವವನ್ನು ತಿಂದು ಚರಿಸುವುದು ಜಗವರ್ಧ, ಚರಸದಿಹ ಜೀವವನ ತಿಂದು ಚರಿಸುವುದು ಇನ್ನರ್ಧ. ಅನಿವಾರ್ಯವಾಗಿ ಈ ಜೀವಹಿಂಸೆಯ ದೋಷ ಪರಿಹಾರಾರ್ಥವಾಗಿ ಲಿಂಗಾರ್ಪಣೆ, ಪ್ರಸಾದ ಸೇವನೆ, ಪ್ರಸಾದ ಭಾವನೆಗಳಿಂದ ನಾನು ಗಳಿಸುವುದೆಂಬ ಅಹಂಕಾರ ನಿರಸನವೂ ಕೂಡ ಸಾಧ್ಯವಾಗುತ್ತದೆ. ಅಷ್ಟಾವರಣ ಪಂಚಾಚಾರಗಳು ಗುರಿಯ ಸಾಧನೆಯ ಸಹಕಾರಿಗಳು. ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಷಟ್ಸ್ಥಲವೇ ಆತ್ಮವಾಗಿರುವ ಧರ್ಮವೇ ಬಸವಧರ್ಮ, ಲಿಂಗವಂತ ಧರ್ಮ. ಬಸವಣ್ಣ ಬೋಧಿಸಿದ ಧರ್ಮ ಮುಖ್ಯವಾಗಿ ಭಾವಶುದ್ಧಿಯ ಧರ್ಮ, ತ್ರಿಕರಣ ಶುದ್ಧಿಯ ಧರ್ಮ. ಅಶುದ್ಧಿ ಇಲ್ಲದವನು ತೊರೆಯಲ್ಲಿ ಮಿಂದರೂ ಪಾವನ. ಡೋಹಾರ ಕಕ್ಕಯ್ಯ ನಾವ ತೊರೆಯಲ್ಲಿ ಮಿಂದ. ತೊರೆ ಮುಖ್ಯವಲ್ಲ, ಅಶುದ್ಧಿಯ ತೊರೆಯುವುದು ಮುಖ್ಯ. ತೊರೆಯ ಮೀವಣ್ಣಗಳಿರ, ತೊರೆಯ ಮೀವ ಸ್ವಾಮಿಗಳಿರ, ತೊರೆಯಿಂಬೋ ತೊರೆಯಿಂಬೋ.
ಪರನಾರಿಯ ಸಂಗವ ತೊರೆಯಿಂಬೋ, ಪರದನದಾಮಿಷವ ತೊರೆಯಿಂಬೋ. ಇವ ತೊರೆಯದೆ ಹೋಗಿ ತೊರೆಯ ಮಿಂದರೆ ಬಹುದೊರೆ ಹೋಹುದು ಕೂಡಲ ಸಂಗಮದೇವ. ತೊರೆಯ ಮೀವಣ್ಣಗಳಿರ ತೊರೆಯ ಮೀವ ಸ್ವಾಮಿಗಳಿರ, ತೊರೆ ಇಂಬೋ ತೊರೆ ಇಂಬೋ ಪರನಾರಿಯ ಸಂಗವ ತೊರೆಯಿಂಬೋ, ಪರದನದಾಮಿಷವ ತೊರೆಯಿಂಬೋ. ಇವ ತೊರೆಯದೆ ಹೋಗಿ ತೊರೆಯ ಮಿಂದರೆ ಬಹುದೊರೆ ಹೋಹುದು ಕೂಡಲ ಸಂಗಮದೇವ, ಬರುದುಹೆ ಹೋಹುದು ಕೂಡಲ ಸಂಗಮದೇವ. ಎಂತಹ ಅದ್ಭುತವಾದಂತಹ ವಚನ ಅಲ್ವಾ ಶರಣರೇ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಬಸವ ಸಂದರ್ಭದ ಸಾಮಾಜಿಕ ಆಂದೋಲನದ ಬಗ್ಗೆ ತಿಳಿದುಕೊಳ್ಳೋಣ. ಶರಣು ಶರಣಾರ್ಥಿಗಳು.